ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಒಂದು ಮಾಹಿತಿ ತಿಳಿಸ್ಬೇಕಾಗಿತ್ತು. ಏನಪ್ಪಾ ಅದು ಮಾಹಿತಿ ಅಂದ್ರೆ, ಸೊ ಇಂದು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಹದಿನಾರನೇ ರಾಜ್ಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಸೊ ಈ ಒಂದು ಬಜೆಟ್ ನಲ್ಲಿ ಏನೆಲ್ಲ ಮಾಹಿತಿಯನ್ನ ಒಳಗೊಂಡಿದೆ, ಅದರಲ್ಲೂ ಈ ಶಿಕ್ಷಕರ ವೃತ್ತಿಯನ್ನ ಕಾಯ್ತಾ ಕುಳಿತಂತಹ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗುವಂತಹ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ಏನದು ಮಾಹಿತಿ ಅನ್ನೋದನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ಸಿಎಂ ಸಿದ್ದರಾಮಯ್ಯ ಅವರು ಶುಕ್ರವಾರ ಹದಿನಾರನೇ ರಾಜ್ಯ ಬಜೆಟ್ ಮಂಡಿಸಿದ್ದು ಶಿಕ್ಷಣ ಕ್ಷೇತ್ರಕ್ಕೆ ಹಲವು ಮಹತ್ವದ ಘೋಷಣೆಗಳನ್ನ ಮಾಡಿದ್ದಾರೆ. ಸೊ ಕೋಟ್ಯಾಂತರ ಗಾತ್ರವನ್ನ ಹೊಂದಿರುವಂತಹ ಬಜೆಟ್ನಲ್ಲಿ ನಲವತ್ತೈದು ಸಾವಿರದ ಎರಡ್ನೂರ ಎಂಬತ್ತಾರು ಕೋಟಿ ರೂಗಳನ್ನ ಶಿಕ್ಷಣ ಕ್ಷೇತ್ರಕ್ಕೆ ಹಂಚಿಕೆ ಮಾಡಲಾಗಿದೆ. ಸೊ ಈ ಪೈಕಿ ಪ್ರಾಥಮಿಕ ಶಿಕ್ಷಣ ಕ್ಷೇತ್ರದಲ್ಲಿ ಐದುನೂರು ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆಗಳ ಪ್ರಾರಂಭ ಹಾಗೂ ಪ್ರೌಢಶಾಲೆಗಳ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು ಹಾಗೂ ಬಿಸಿ ಊಟ ತಯಾರಿಸುವಂತಹ ಸಿಬ್ಬಂದಿಗಳಿಗೆ ಗೌರವಧನವನ್ನ ಹೆಚ್ಚಳ ಮಾಡಲಾಗಿದೆ. ಸೊ ಅವ್ರ ಪೇಮೆಂಟ್ ಕೂಡ ಹೆಚ್ಚಿಗೆ ಮಾಡಲಾಗಿದೆ. ಸೊ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರು ಹಾಗೂ ಬಿಸಿ ಊಟ ತಯಾರಿಸುವಂತಹ ಸಿಬ್ಬಂದಿಗಳಿಗೆ ಅವರ ಪೇಮೆಂಟ್ ಅನ್ನ ಹೆಚ್ಚು ಮಾಡಲಾಗಿದೆ ಅನ್ನೋದು ಈ ಬಜೆಟ್ ನಲ್ಲಿ ಸಿದ್ದರಾಮಯ್ಯ ಸರ್ ಅವರು ಹೊರಡಿಸಿದ್ದಾರೆ. ಅದರ ಜೊತೆಗೆ ಶಿಕ್ಷಕ ವೃತ್ತಿಯನ್ನೇ ಮಾಡಬೇಕು ಅಂತ ಕಾಲ್ಫಾರ್ಮ್ಗೋಸ್ಕರ ಕಾಯುತ್ತಾ ಕುಳಿತಂತಹ ಅಭ್ಯರ್ಥಿಗಳಿಗೂ ಕೂಡ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅದು ಗುಡ್ ನ್ಯೂಸ್ ಅಂದ್ರೆ, ಸೊ ನೀವು ಇಲ್ಲಿ ನೋಡ್ಬೋದು, ಐದು ಸಾವಿರ ಶಿಕ್ಷಕರ ಹುದ್ದೆಯನ್ನ ಭರ್ತಿ ಮಾಡಲಾಗುವುದು ಅಂತ ಹೇಳಿ ಬಜೆಟ್ ನಲ್ಲಿ ಮಂಡಿಸಲಾಗಿದೆ. ಸೊ ಬಜೆಟ್ ನಲ್ಲಿ ಮಂಡಿಸಿದ್ರೆ ಖಂಡಿತ ಈ ಒಂದು ಕಾರ್ಯ ನೆರವೇರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಕ್ಷರ ಆವಿಷ್ಕಾರ ಯೋಜನೆಯಡಿ ಎರಡ್ನೂರು ಕೋಟಿ ರು ವೆಚ್ಚದಲ್ಲಿ ಆಯ್ದ ಐವತ್ತು ಶಾಲೆಗಳನ್ನ ಸುಸಜ್ಜಿತ ಕೆಪಿಎಸ್ ಶಾಲೆಗಳನ್ನಾಗಿ ಉನ್ನತೀಕರಿಸಲಾಗುವುದು ಹಾಗೂ ಇದರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವಂತಹ ಐದು ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಲಾಗುವುದು. ಸೊ ಮುಂದುವರೆದ ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನ ತರ್ಕಬದ್ಧಗೊಳಿಸಿ ಐದು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು. ಸೊ ಈ ರೀತಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅಂದ್ರೆ ಎಚ್ ಕೆ ವಿಭಾಗದಲ್ಲಿ ಸೊ ಐದು ಸಾವಿರ ಶಿಕ್ಷಕರ ಹುದ್ದೆಯನ್ನ ಕಾಲ್ಫಾರ್ಮ್ ಮಾಡಲಾಗುತ್ತದೆ ಅನ್ನೋದು ರಾಜ್ಯ ಬಜೆಟ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮಂಡಿಸಿದ್ದಾರೆ. ಸೊ ಈ ಕಾರ್ಯ ಖಂಡಿತ ನೆರವೇರುತ್ತೆ, ಯಾಕೆಂದ್ರೆ ಬಜೆಟ್ ನಲ್ಲಿ ಮಂಡನೆ ಮಾಡಿದ್ರೆ ಅದು ಖಂಡಿತ ನೆರವೇರಲೇಬೇಕು. ಹಾಗಾಗಿ ಯಾರೆಲ್ಲ ಎಚ್ ಕೆ ವಿಭಾಗದಲ್ಲಿ ಕಾಲ್ಫಾರ್ಮ್ಗೋಸ್ಕರ ಕಾಯ್ತಾ ಕುಳಿತಿದ್ದೀರೋ, ಸೊ ಖಂಡಿತ ಇದೊಂದು ಒಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಮೇಲಾದರೂ ನಿಮ್ಮ ಸ್ಟಡಿಯನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಬಜೆಟ್ ನಲ್ಲಿ ಮಂಡನೆ ಆಗಿದೆ ಅಂದ್ರೆ ಸೊ ಸದ್ಯದಲ್ಲೇ ಕಾಲ್ ಫಾರ್ಮ್ ಆಗುತ್ತೆ. ಸೊ ಕಾಲ್ ಫಾರ್ಮ್ ಆದ್ಮೇಲೆ ಓದ್ತೀರಾ ಅಂದ್ರೆ ಖಂಡಿತ ಕಾಂಪಿಟೇಷನ್ ಲೆವೆಲ್ ತುಂಬಾ ಹೈ ಆಗಿರುತ್ತೆ. ಹಾಗಾಗಿ ತಡ ಮಾಡದೆ ನಿಮ್ಮ ಸ್ಟಡಿ ಪ್ಲಾನ್ ಅನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಎಚ್ ಕೆ ವಿಭಾಗದಲ್ಲಿ ನಾನ್ ಎಚ್ ಕೆದವರು ಕೂಡ ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ಸೊ ಹಾಗಾಗಿ ಇಪ್ಪತ್ತು ಪರ್ಸೆಂಟೇಜ್ ನಾನ್ ಎಚ್ ಕೆದವರು ಕೂಡ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಎಲ್ಲಾ ಡಿಸ್ಟಿಕ್ನವರು ಕೂಡ ಈ ಒಂದು ಇಪ್ಪತ್ತು ಪರ್ಸೆಂಟ್ ನಲ್ಲಿ ನಾನ್ ಎಚ್ ಕೆ ವಿಭಾಗದಲ್ಲಿ ನಾನ್ ಎಚ್ ಕೆ ಅಭ್ಯರ್ಥಿಗಳು ಕೂಡ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಸೊ ನೀವು ಕೂಡ ಆದಷ್ಟು ನಿಮ್ಮ ಎಫರ್ಟ್ ಅನ್ನ ಹಾಕಿ ಸ್ಟಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮ್ಮ ಒಂದು ಪರೀಕ್ಷೆಗೆ ನಾನು ಕೂಡ ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ ಅನ್ನ ನೋಡಿಲ್ಲೋ, ಸೊ ಒಂದು ಸಾರಿ ನನ್ನ ಚಾನೆಲ್ಗೆ ವಿಸಿಟ್ ಮಾಡಿ. ಖಂಡಿತ G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಪ್ರಕಾರ ಇನ್ನು ಮುಂದೆ ನನ್ನ ಚಾನೆಲ್ ನಲ್ಲಿ ದಿನಾಲೂ ಒಳ್ಳೆ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಹೋಗ್ತವೆ. ಸೊ ದಯವಿಟ್ಟು ನನ್ನ ಚಾನೆಲ್ಗೆ ವಿಸಿಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನು ಮುಂದೆ ಬರುವಂತಹ ಎಲ್ಲಾ ವಿಡಿಯೋಸ್ಗಳನ್ನ ನೋಡ್ತಾ ಹೋಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ keep supporting and keep watching our YouTube channel ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.